ಕಾಂಗ್ರೆಸ್ ಅಭ್ಯರ್ಥಿ ಪ್ರೊಫೆಸರ್ ರಾಜು ಅಲಗೂರ ಪರವಾಗಿ ಅವರು ಪಾದಯಾತ್ರೆಯನ್ನು ನಡೆಸ್ತಾ ಇದ್ದಾರೆ. Vijayapura ದ ಆಲಮೇಲ ನಗರದಲ್ಲಿ ಮನೆ ಮನೆ ಪ್ರಚಾರ ನಡೀತಾ ಇದೆ. ಮನೆ ಹಾಗೇನೆ ಮಾರುಕಟ್ಟೆ ಅಂಗಡಿಗಳ ಬಳಿ ಕ್ಯಾಂಪೇನ್ ಅನ್ನು ನಡೆಸಲಾಗ್ತಾ ಇದೆ. ಶಾಸಕ ಅಶೋಕ್ ಮನಗೂಳಿ ಸೇರಿದಂತೆ ಸ್ಥಳೀಯ ನಾಯಕರು ಸಾಥ್ ನೀಡಿದ್ದಾರೆ. ಸೋಮವಾರ ಬೆಳಿಗ್ಗೆ ಪಾದಯಾತ್ರೆ ಮಾಡ್ತಾರೆ. ಈಗಾಗಲೇ ಸೋಮವಾರ ಬೆಳಿಗ್ಗೆ ಆಲಮೇಲ ನಗರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪಾದಯಾತ್ರೆ ಮಾಡೋಕ್ಕೂ ನಿರ್ಧಾರವನ್ನು ಮಾಡಿಕೊಂಡಿದ್ದಾರೆ. ಪ್ರೊಫೆಸರ್ ರಾಜು ಅಲಗೂರ ಮತ್ತು ಶಾಸಕ ಅಶೋಕ್ ಮನಗೂಳಿಯವರು ಪಾದಯಾತ್ರೆಯನ್ನ ನಡೆಸ್ತಾರೆ. ಇನ್ನು ಪ್ರಮುಖವಾಗಿ ಮನೆ ಮನೆ ಹಾಗೆಯೇ ಮಾರುಕಟ್ಟೆ ಅಂಗಡಿಗಳಲ್ಲಿ ಮತ ನೀಡುವಂತೆ ವಿನಂತಿಯನ್ನು ಕೂಡ ಇವರು ಮಾಡಿಕೊಂಡಿದ್ದಾರೆ. ಮುಖ್ಯ ಬಜಾರ್ನಲ್ಲಿ ಸಭೆ ನಡೆಸಿ ಮಾತನಾಡಲಾಯಿತು. ಬ್ಲಾಕ್ ಅಧ್ಯಕ್ಷ ಸಾದಿಕ್ ಹಾಗೆಯೇ ಅಶೋಕ್ ಪ್ರಭು ವಾಲಿಕಾರ್ ಸಾಕಷ್ಟು ನಾಯಕರು ಕೂಡ ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಬಹಿರಂಗ ಪ್ರಚಾರ ನಿನ್ನೆ ಅಂತ್ಯ ಆಗಿದೆ. ಈಗ ಉಳಿದಿರೋದು ಮನೆ ಮನೆ ಪ್ರಚಾರ. ನಾಳೆ ಮತದಾನ ನಡೆಯುತ್ತೆ. ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ ಎರಡನೇ ಹಂತದ ಮತದಾನ ಕರ್ನಾಟಕದ ಪಾಲಿಗಿದು. ಹೀಗಾಗಿ ಕಾಂಗ್ರೆಸ್ ಅಭ್ಯರ್ಥಿ ಪ್ರೊಫೆಸರ್ ರಾಜು ಅಲಗೂರ ಪಾದಯಾತ್ರೆಯನ್ನ ನಡೆಸಿದ್ದಾರೆ. Vijayapura ದ ಆಲಮೇಲ ನಗರದಲ್ಲಿ ಮನೆ ಮನೆ ಪ್ರಚಾರವನ್ನು ಕೂಡ ನಡೆಸಿದರು. ಮನೆ ಹಾಗೆಯೇ ಮಾರುಕಟ್ಟೆ ಅಂಗಡಿಗಳ ಬಳಿ ಕ್ಯಾಂಪೇನ್ ಕೂಡ ಮಾಡಿದರು. ಶಾಸಕ ಅಶೋಕ್ ಮನಗೂಳಿ ಸೇರಿದಂತೆ ಸ್ಥಳೀಯರು ಇವರ ಕ್ಯಾಂಪೇನ್ಗೆ ಸಹಾಯ ಮಾಡಿದರು. ಸೋಮವಾರ ಬೆಳಗ್ಗೆ ಆಲಮೇಲ ನಗರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪ್ರೊಫೆಸರ್ ರಾಜು ಅಲಗೂರ ಮತ್ತು ಶಾಸಕ ಅಶೋಕ್ ಮನಗೂಳಿ ಪಾದಯಾತ್ರೆಯನ್ನ ನಡೆಸಿ ಮತಯಾಚನೆಯನ್ನ ಮಾಡಲಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಮನೆ ಮನೆ ಹಾಗೆಯೇ ಮಾರುಕಟ್ಟೆ ಅಂಗಡಿಗಳಲ್ಲಿ ಮತಯಾಚನೆ ಮಾಡ್ತಾರೆ. ಮುಖ್ಯ ಬಜಾರ್ನಲ್ಲಿ ಸಭೆ ನಡೆಸಿ ಮಾತನಾಡಿದರು. ಬ್ಲಾಕ್ ಅಧ್ಯಕ್ಷ ಸಾದಿಕ್ ಮಾಹಿತಿ ಕೊಡ್ತಾರೆ. ನಮ್ಮ ಪ್ರತಿನಿಧಿ ಶಿವಾನಂದ್ ಭಜಂತ್ರಿ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶಿವಾನಂದ್, Vijayapura ದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪ್ರೊಫೆಸರ್ ರಾಜು ಅಲಗೂರ ಅವರು ಪಾದಯಾತ್ರೆಯನ್ನ ನಡೆಸಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಎಲ್ಲೆಲ್ಲ ಸಾಗಿದ್ರು, ಯಾವ ರೀತಿಯಾದಂಥ ಬೆಂಬಲ ಅವರಿಗೆ ವ್ಯಕ್ತವಾಯಿತು?
ಖಂಡಿತ ಸಂಪತ್ತೇನು ಇನ್ನೇನು ಮತಯಾಚನೆಗೆ ಕೆಲವೇ ಗಂಟೆಗಳು ಬಾಕಿ ಇರುವಂತೆ ಅಭ್ಯರ್ಥಿಗಳು ಕೂಡ ಅಲರ್ಟ್ ಆಗಿ ಪ್ರತಿ ಮನೆ ಮನೆಗೂ ಕೂಡ ಪಾದಯಾತ್ರೆಗಳ ಮೂಲಕ ತಮ್ಮ ಪಕ್ಷದ ನಾಯಕರನ್ನ, ಕಾರ್ಯಕರ್ತರ ಜೊತೆಗೆ ಪ್ರತಿ ಮನೆ ಮನೆಗೆ ತೆರಳಿ ತಮ್ಮ ಪ್ರಣಾ ಪಕ್ಷದ ಒಂದು ಏನು ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದರೆ ಅದರ ಮೂಲಕ ಅವರಿಗೆ ಮನವೊಲಿಸುವಂತ ಕೆಲಸಕ್ಕೆ ಮುಂದಾಗಿರುವಂತದ್ದು. ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಕೂಡ ಐದು ಗ್ಯಾರಂಟಿ ಯೋಜನೆಗಳನ್ನು ಕೂಡ ಘೋಷಣೆ ಮಾಡಿರುವಂತದ್ದು. ಅದರ ಘೋಷಣೆ ಹಿನ್ನೆಲೆಯಲ್ಲಿ ಐದು ಗ್ಯಾರಂಟಿ ಯೋಜನೆಗಳನ್ನ ಪ್ರತಿ ಮನೆಯಲ್ಲಿ ಕೂಡ ಆ ಒಂದು ಐದು ಗ್ಯಾರಂಟಿ ಯೋಜನೆಗಳನ್ನ ಎಲ್ಲರೂ ತೆಗೆದುಕೊಂಡು ಯೂಸ್ ಮಾಡ್ತಾ ಇದ್ದಾರೆ. ಸೊ ಅದೇ ರೀತಿ ಕೇಂದ್ರ ಸರ್ಕಾರದಲ್ಲಿ ಕೂಡ ಒಂದು ವೇಳೆ ಕಾಂಗ್ರೆಸ್ ಸರ್ಕಾರ ಬಂದಿದ್ದೇ ಆದರೆ ಪ್ರತಿ ಮನೆಗೂ ಕೂಡ ಒಂದು ವರ್ಷಕ್ಕೆ ನಾವು ಒಂದು ಲಕ್ಷ ರೂಪಾಯಿ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದೆ. ಈ ಬಾರಿ ತಾವು ಕಾಂಗ್ರೆಸ್ ಪಕ್ಷಕ್ಕೆ ಮತ ಚಲಾಯಿಸಬೇಕನ್ನೋ ಒಂದು ಮತದಾರರಲ್ಲಿ ಮನವರಿಕೆ ಮಾಡಿಕೊಂಡು ಪ್ರತಿ ಮನೆ ಮನೆಗೆ ಕೂಡ ಪಾದಯಾತ್ರೆಗಳ ಮೂಲಕ ಇಂಡಿ ತಾಲೂಕಾಗಿರ್ಬೋದು, ಬೇರೆ ಬೇರೆ ಆ, Vijayapura ಜಿಲ್ಲೆಯಲ್ಲಿ ಎಂಟು ಆ, ತಾಲೂಕುಗಳಲ್ಲಿ ಕೂಡ ಪಾದಯಾತ್ರೆಗಳ ಮೂಲಕ ಒಂದು ಮತ ಬೇಟೆಗೆ ಮುಂದಾಗಿರುವಂತದ್ದು. ಸಂಪತ್.
Thank you Shivanand ತಮ್ಮೆಲ್ಲ ಡೀಟೇಲ್ಸ್ಗಾಗಿ. Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.